ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ ಅಂದ್ರೆ ಇದೇ ಇರಬೇಕು. ಇಬ್ಬರು ಜಿದ್ದಿಗೆ ಬಿದ್ದಿದ್ದಾರೆ, ಸೇಡಿಗೆ ಸೇಡು ತೀರಿಸಿಕೊಂಡಿದ್ದಾರೆ. ಆದ್ರೀಗ ಸೋತವನು ಏನ್ ಮಾಡ್ತಾನೆ ಅನ್ನೋದೇ ಕುತೂಹಲ ಕೆರಳಿಸಿದೆ. ನಾವ್ ಹೇಳ್ತಾ ಇರೋದು ಇಬ್ಬರು ಮುಂಬೈ ಇಂಡಿಯನ್ಸ್ ಆಟಗಾರರ ಸ್ಟೋರಿ. ಆ ಇಬ್ರು ಬೇರ್ಯಾರೂ ಅಲ್ಲ, ರೋಹಿತ್ ಶರ್ಮಾ ಹಾಗೂ ಹಾರ್ದಿಕ್ ಪಾಂಡ್ಯ. ಸದ್ಯ ಭಾರತೀಯ ಕ್ರಿಕೆಟ್ನಲ್ಲಿ ರೋಹಿತ್ ಶರ್ಮಾ ಹಾಗೂ ಹಾರ್ದಿಕ್ ಪಾಂಡ್ಯ ನಡುವೆ ಒಂದು ಬಿಗ್ ವಾರ್ ಸ್ಟಾರ್ಟ್ ಆಗಿದೆ. ಈ ವಾರ್ ಸದ್ಯಕ್ಕೆ ಸ್ಟಾಪ್ ಆಗುವಂತೆ ಕಾಣ್ತಾ ಇಲ್ಲ. ದಿನೇ ದಿನೇ ಈ ಇಬ್ಬರ ನಡುವೆ ಕಂದಕ ಜಾಸ್ತಿ ಆಗ್ತಲೇ ಇದೆ. ರೋಹಿತ್ ಕ್ಯಾಪ್ಟನ್ಸಿಯಲ್ಲೇ I P ಎಲ್ಗೆ ಎಂಟ್ರಿ ಕೊಟ್ಟಿದ್ದ ಪಾಂಡ್ಯ ಈಗ ರೋಹಿತ್ಗೆ ಟಕ್ಕರ್ ಕೊಡುವಷ್ಟು ಮಟ್ಟಿಗೆ ಬೆಳೆದಿದ್ದಾರೆ. ಅದಕ್ಕೆ ಹಿಟ್ಮ್ಯಾನ್ ಸುಮ್ಮನೆ ಕೂರ್ತಾರಾ? No chance. ಈಗ ರೋಹಿತ್ ಕೊಟ್ಟಿರುವ ಟಕ್ಕರ್ಗೆ ಸುಧಾರಿಸಿಕೊಳ್ಳಲು ಹಾರ್ದಿಕ್ಗೆ ಸುಮಾರು ವರ್ಷಗಳೇ ಬೇಕಾಗಬಹುದು. ತಮ್ಮಿಂದ ಮುಂಬೈ ಇಂಡಿಯನ್ಸ್ ನಾಯಕತ್ವವನ್ನ ಕಸಿದುಕೊಂಡ ಪಾಂಡ್ಯಾಗೆ ಟೀಂ ಇಂಡಿಯಾದ ನಾಯಕತ್ವ ಸಿಗದಂತೆ ಮಾಡಿದ್ದಾರೆ. ಹೈದರಾಬಾದ್ನ ಡೆಕ್ಕನ್ ಚಾರ್ಜರ್ಸ್ ಮೂಲಕ ಐಪಿಎಲ್ ಕೆರಿಯರ್ ಶುರು ಮಾಡಿದ ರೋಹಿತ್ ಶರ್ಮಾ ಎರಡು ಸಾವಿರದ ಹನ್ನೊಂದರಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಸೇರಿಕೊಂಡರು. ಎರಡು ಸಾವಿರದ ಹದಿಮೂರರಲ್ಲಿ ಮುಂಬೈ ಕ್ಯಾಪ್ಟನ್ ಸಹ ಆದ್ರು. ನಾಯಕನಾದ ಮೊದಲ ವರ್ಷವೇ ಮುಂಬೈ ತಂಡವನ್ನ ಚಾಂಪಿಯನ್ ಮಾಡಿದ್ರು. ರೋಹಿತ್ ನಾಯಕತ್ವದಲ್ಲೇ ಮುಂಬೈ ಇಂಡಿಯನ್ಸ್ ದಾಖಲೆಯ ಐದು ಐಪಿಎಲ್ ಟ್ರೋಫಿ ಗೆದ್ದಿದೆ. ಆದ್ರೀಗ ಅವರನ್ನ ಏಕಾಏಕಿ ಕ್ಯಾಪ್ಟನ್ಸಿಯಿಂದ ಕಿಕ್ಔಟ್ ಮಾಡಿ ಹಾರ್ದಿಕ್ ಪಾಂಡ್ಯನನ್ನ ಕ್ಯಾಪ್ಟನ್ ಮಾಡಲಾಗಿದೆ. ಕಂಡೀಷನ್ ಹಾಕಿಯೇ ಪಾಂಡ್ಯ ಗುಜರಾತ್ ಟೈಟನ್ಸ್ ತಂಡದಿಂದ ಮುಂಬೈ ಇಂಡಿಯನ್ಸ್ಗೆ ಟ್ರೇಡ್ ಆಗಿದ್ದು, ಅದರಂತೆ ಟ್ರೇಡ್ ಆದ್ಮೇಲೆ ಏಕಾಏಕಿ ರೋಹಿತ್ಗೂ ಮಾಹಿತಿ ನೀಡದೆಯೇ ಪಾಂಡ್ಯಾಗೆ ಮುಂಬೈ ಇಂಡಿಯನ್ಸ್ ನಾಯಕತ್ವ ಪಟ್ಟ ಕಟ್ಟಿದೆ ಫ್ರಾಂಚೈಸಿ. ಇದರಿಂದ ಫ್ಯಾನ್ಸ್ ಬೇಸರಗೊಂಡಿದ್ದಾರೆ. ರೋಹಿತ್ ಅಂತೂ ಈ ಶಾಕ್ನಿಂದ ಇನ್ನೂ ಕೂಡ ಹೊರಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಸೋತ್ ಮೇಲೆ ರೋಹಿತ್ ಶರ್ಮಾ ಟಿ ಟ್ವೆಂಟಿ ತಂಡಕ್ಕೆ ಆಯ್ಕೆಯಾಗಿರಲಿಲ್ಲ. ಅವರು ಬಹುತೇಕ ಟಿ ಟ್ವೆಂಟಿಯಿಂದ ದೂರ ಉಳಿಯಲು ನಿರ್ಧರಿಸಿದ್ರು. ಆದರೆ ಯಾವಾಗ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿಯನ್ನ ಪಾಂಡ್ಯ ಕಸಿದುಕೊಂಡ್ರು, ಅದೇ ಸಿಟ್ಟಿನಲ್ಲಿ ಭಾರತದ ಪರ ಮತ್ತೆ ಟಿ ಟ್ವೆಂಟಿ ಆಡಲು ನಿರ್ಧರಿಸಿದ್ರು. ಅದರಂತೆ ಅಫ್ಘಾನ್ ಸೀರೀಸ್ಗೆ ರಿಟರ್ನ್ ಆದ್ರು, ಅದು ಕೂಡ ನಾಯಕನಾಗಿ. ಅಲ್ಲಿಗೆ ಪಾಂಡ್ಯ ಬಳಿ ಇದ್ದ ಭಾರತ ಟಿ ಟ್ವೆಂಟಿ ನಾಯಕತ್ವವನ್ನ ವಾಪಸ್ ಕಸಿದುಕೊಂಡ್ರು. ಹಾರ್ದಿಕ್ಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಶಾಕ್ ಕೊಟ್ಟರು. ಟಿ ಟ್ವೆಂಟಿ ವಿಶ್ವಕಪ್ಗೂ ನಾನೇ ನಾಯಕ ಎಂದು ಬೀಗುತ್ತಿದ್ದ ಪಾಂಡ್ಯಾಗೆ ಬಿಗ್ ಶಾಕ್ ಆಗಿದೆ. ಈಗ ಅವರು ರೋಹಿತ್ ನಾಯಕತ್ವದಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಆಡಬೇಕಿದೆ, ಅದು ಫಿಟ್ ಆದರೆ ಮಾತ್ರ. ಇನ್ನು ರೋಹಿತ್ ಸಹ ಅಷ್ಟೇ, ಹಾರ್ದಿಕ್ ಕ್ಯಾಪ್ಟನ್ಸಿಯಲ್ಲಿ ಐಪಿಎಲ್ ಆಡಬೇಕು. ಅಲ್ಲಿಗೆ ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ ತೀರಿಸಿಕೊಂಡಂತಾಗಿದೆ. ರೋಹಿತ್ ವಿಶ್ವಕಪ್ ಆಡಿ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳ್ತಾರೆ. ಆದರೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ನಾಯಕನಾಗುವ ಪಾಂಡ್ಯ ಕನಸು ನುಚ್ಚುನೂರಾಯಿತು. ಭವಿಷ್ಯದಲ್ಲೂ ಹಾರ್ದಿಕ್ ಟೀಂ ಇಂಡಿಯಾ ಕ್ಯಾಪ್ಟನ್ ಆಗೋದು ಅನುಮಾನವಾಗಿದೆ. ಮತ್ತೊಂದೆಡೆ ಪಾಂಡ್ಯ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಿರೋದು ಮುಂಬೈ ಫ್ಯಾನ್ಸ್ಗೆ ಸಹಿಸಲಾಗ್ತಾ ಇಲ್ಲ. ಪಾಂಡ್ಯರನ್ನ ಮುಂಬೈ ಇಂಡಿಯನ್ಸ್ ಖರೀದಿಸಿದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೇವಲ ಒಂದು ಗಂಟೆಯಲ್ಲಿ ನಾಲ್ಕು ಲಕ್ಷ ಫಾಲೋವರ್ಸ್ ಕಳೆದುಕೊಳ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪಾಂಡ್ಯ ಮತ್ತು ಫ್ರಾಂಚೈಸಿಯನ್ನ ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ ಬಾಯಿಗೆ ಬಂದ ಹಾಗೆ ಬೈತಿದ್ದಾರೆ. ಈ ನಡುವೆ ಇತ್ತೀಚೆಗೆ ಏರ್ಪೋರ್ಟ್ನಲ್ಲಿ ಹಾರ್ದಿಕ್ಗೆ ಭಾರಿ ಮುಖಭಂಗವಾಗಿದೆ. ಪಾಂಡ್ಯ ಎದುರೇ ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ ಮುಂಬೈ ಕಾ ರಾಜ ರೋಹಿತ್ ಶರ್ಮಾ ಅಂತ ಕೂಗಿದ್ದಾರೆ. ಇದಕ್ಕೆ ಪಾಂಡ್ಯ ನಕ್ಕು ಸುಮ್ಮನಾಗಿದ್ದಾರೆ. ಒಟ್ನಲ್ಲಿ ಪಾಂಡ್ಯ ಟ್ರೇಡಿಂಗ್ ವಿಷಯ ವಿವಾದವನ್ನೇ ಹುಟ್ಟುಹಾಕಿದೆ. ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಹೊತ್ತಿದ ಈ ಕಿಡಿ ಭಾರತ ತಂಡವನ್ನ ಆವರಿಸದಿದ್ರೆ ಸಾಕು, ಅಭಿಮಾನಿಗಳ ಸಮರ ಮುಂದೆ ವೈಯಕ್ತಿಕ ಮಟ್ಟಕ್ಕೆ ಇಳಿದು ಬಿಟ್ಟರೆ ಅದು ಖಂಡಿತ ದುರಂತವಾಗುತ್ತೆ. ಈ ವಿಚಾರದಲ್ಲಿ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.